ಹೆಣ್ಮಗಳು ಬಹಳ ಸೂಕ್ಷ್ಮ ಆಗಿರ್ತಾಳೆ ಅದೇ ಮದುವೆ ಆಗಿ ಒಂದು ಹದಿನೈದು ದಿವಸ ಆಗಿರ್ತದೆ ಹದಿನೈದು ದಿವಸ ಆದಾಗ ಹೆಣಮಗಳನ್ನ ತವರು ಮನೆಗೆ ಬಿಟ್ಟು ಗಂಡ ಊರಿಗೋಗಿರ್ತಾನೆ ಅವಾಗ ಈ ಹೆಣ್ಮಗಳಿಗೆ ಬಿಕ್ಕಿಡ್ತೇವೆ ಸೂಕ್ಷ್ಮ ಬಿಕ್ಕಿ ಇವು ಬೇರೆ ಅವು ಕಬಾಡ ಬಿಕ್ಕ ಬೇರೆ ಈಕಿ ಅಂತ ಬಿಕ್ಕಿಡಿದ್ವು ಬಿಕ್ಕಿಡ್ದ ಮನೆ ತುಂಬಾ ಮಂದಿ ಇದ್ರಲ್ಲ ಏ ಯಾರು ನೆನಸ್ಕತ್ತ ಹೇಳಿ ಇಕಿ ಅವ್ರನ್ನ ನೆನೆಸ್ಲಾ ಕತ್ತಾರು ಯಾರು ಅವರು ನೆನೆಸ್ಲ ಪಾಪ ಸಾಲ ಪಾಲ ಮಾಡಿ ಸೀರೆ ತಂದಿರ್ತಾನ ಅವ ಹಾಂ ಇ ಎಮ್ ಐ ಕಟ್ಬೇಕಂತ ಸೀರೆ ತಂದಿರ್ತಾನೆ ಈಕೆ ಯಾರು ನೆನಸಕತ್ತಾರ ಅವರು ನೆನೆಸ್ಲವ ಕತ್ತಾರು ಹೊಸ್ದಾಗಿ ಮದುವೆ ಆದಾಗ ಬಲು ಚಂದ ಜೀವನ ನೋಡಬೇಕು ಹೊಸದಾಗಿ ಮದುವೆ ಆದಾಗ ಪ್ರಪಂಚನ ಕಾಣಂಗಿಲ್ಲ ಏನು ಈಕೆ ಕೈ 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 ಹಿಡ್ಕೊಂಡು ಅಡ್ಡಾಡದೇನು ಒಂದ ಪಪ್ಪು ಬಟ್ಲಾಗ ಎರಡು ಪೈಪ್ ಹಾಕಿ ಕುಡಿಯೋದೇನು ಹಾಂ ಒಂದ ನೀರ್ನಾಗ ಎರಡು ಪೈಪ್ ಹಾಕಿ ಕುಡಿಯೋದೇನು ಹೊಸದಾಗಿ ಮದುವೆಯಾಗಿತ್ತಂತ ಪಿಕ್ನಿಕ್ ಕರ್ಕೊಂಡು ಹೋಗ್ಬೇಕಂತೇಳಿ ಮನೆಗೆಲ್ಲ ವ್ಯವಸ್ಥೆ ಮಾಡ ಭಕ್ತಿವಂತಳಾಗಿರುವಂಥ ಹಜ್ಜುಮ ಕರಿಯ ಕಂಬಳಿಯನ್ನು ಹಾಸಿದಳು ಗುರು ಸಾರವು ಭೂಮರು ಬಂದು ಕುಳಿತರು ಏಯ್ ಇಮಾಮ ಏನು ಚೂಟಿ ಅದ ನೋ ನಮಗ ನಿಮ್ಮಪ್ಪ ಯಾರು ಅಂತ ಕೇಳಿದ್ರ ನಿಮ್ಮಪ್ಪ ಯಾರಾದಾರ ಅವನೇ ನಮ್ಮಪ್ಪ ಅಂತನಲ್ಲೋ ಅಂದಾಗ ಇಮಾಮ ಸಾಹೇಬ್ರಂತಾರ ಶರಿಪ ಹಂಗಲ್ಲ ಮಾತಾಡಬಾರ್ದು ದೊಡ್ಡವರಿಗೆ ಹಂಗೆಲ್ಲ ಮಾತಾಡಬಾರ್ದು ಹಂಗೆಲ್ಲ ಮಾತಾಡಬಾರ್ದು ಅಂದಾಗ ಆಗ ಪೂಜ್ಯನಾಗಿರುವಂಥ ಗುರುಗೋವಿಂದ ಭಟ್ರು ಹೇಳ್ತಾರೆ ಅಪ್ಪ ಏ ಹಿಮಾಮ ಅವ ಹೇಳೋದು ಕರೆ ಇತ್ತು ಎಲ್ಲರಿಗೆ ಅಪ್ಪ ಯಾರು ಅವ ಶಿವಪ್ಪ ಅವನಿಗಿಂತ ದೊಡ್ಡವರು ಯಾರು ಇಲ್ಲೋ ಅವ ಕರೆನೇ ಹೇಳೇನ ಕರೆನೇ ಹೇಳೇನಂದಾಗ ಆಗ ಆ ಹಜರತ್ ಹಿಮಾಮ ಸಾಹೇಬ ಕೈ ಮುಗಿದು ಹೇಳ್ತೀನಿ ಅಪ್ಪ ಮಗ ಆಡಿದ ಮಾತು ತಪ್ಪು ತಿಳ್ಕೋಬ್ಯಾಡ್ರಿ ಅಪ್ಪ ತಪ್ಪು ತಿಳ್ಕೋಬ್ಯಾಡ್ರಿ ಎಂದಾಗ ಗೋವಿಂದ ಭಟ್ರು ಅಂತಾರ ಇವರ ಮಾತುಗಳೇ ಹಾಗೆ ಇವರ ಮಾತುಗಳೇ ಹಾಗೆ ಕಾರಣ ಯಾವ ಶರಣರ ಬಾಯಾಗ ಯಾವಾಗ ಏನ ಮಾತುಗಳು ಬರ್ತವೆ ಗೊತ್ತಿಲ್ಲ ನವಲಗುಂದದ ನಾಗಲಿಂಗ ಶಿವಯೋಗಿ ರಾಯಚೂರು ಜಿಲ್ಲೆ ಸಿಂಧಾನೂರ ತಾಲೂಕಿನ ಜವಳಗಿರ ಗ್ರಾಮದ ಪಂಚಾಳ ಸಮಾಜದಲ್ಲಿ ಜನ್ಮ ತಾಳಿ ಬಂದ ನಾಗಲಿಂಗ ಸಾಲಿಗೆ ಹೋಗಿದ್ದ ಮಗ ಸಾಲಿಗೆ ಹೋಗಿ ಮಠ ಮಠ ಮಧ್ಯಾಹ್ನ ಓಡೋಡಿ ಮನೆಗೆ ಬರ್ತಾನೆ ಓಡೋಡಿ ಮನೆಗೆ ಬಂದ ಮನೆಗೆ ಬಂದಾಕ್ಷಣ ನವಲಗುಂದದ ನಾಗಲಿಂಗ ಶಿವಯೋಗಿಯ ತಾಯಿ ನಾಗಮ್ಮ ಹೊಲಕ್ಕೋಗಿ ಬಂದ ಮೇವನ ಹೊರಿ ಮನೆ ಮುಂದೆ ಹಾಕಿ ಮನೆ ಒಳಗೆ ಹೋಗಿ ಬಾಗಿಲೇ ಮುಚ್ಚಿಕೊಂಡು ಬಚ್ಚಲ್ದಾಗ ಕುಳಿತು ಸ್ನಾನ ಮಾಡಕ್ಕಾಳ ಸ್ನಾನ ಅವಧೂತರು ಮಹಾತ್ಮರ ಬಾಯಾಗಿ ಯಾವಾಗ ಏನು ಮಾತು ಬರ್ತವ ಗೊತ್ತಿಲ್ಲ ಇರ್ಲಿ ಬಿಡಿ ಅವ ಇರ್ಲಿ ಆಡ್ಲಿ ಬಿಡ್ರಮ್ಮ ಅವಿರ್ಲಿ ಹಂಗ ತಲೆ ಬಿಡ್ರಿ ಬರ್ರಿ ಶಾಲೆಯಿಂದ ಮನೆಗೆ ಬಂದ ನಾಗಲಿಂಗ ಶಿವಯೋಗಿ ಮನೆಗೆ ಬರೋದೊಳಗ ಮನೆ ಬಾಗಿಲ ಮುಚ್ಚಿತ್ತು ಯವ್ವಾ ಯವ್ವಾ ಯವ್ವಾಂಗ ಬಾಗಿಲು ಬರೆಸಿದ ಯಾರು ಯಾರು ಎಂದು ತಾಯಿ ಕೇಳ್ತಾಳ ಯವ್ವ ನಾನು ನಿನ್ನ ಮಗ ನಾಗಲಿಂಗ ಬಂದಿನಿ ಬಾಗಿಲೀ ತೆಗಿವೆ ಯವ್ವ ಬಾಗಿಲಿ ತೆಗಿ ಎಂದಾಗ ಹಡೆದ ತಾಯಿಯಾಗಿರುವಂತ ನಾಗಮ್ಮ ಎಪ್ಪ ನಾಗಲಿಂಗ ನಾನು ಸ್ನಾನ ಮಾಡಕತ್ತೀನಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಾರು ನಾಗಲಿಂಗ ಅಂದಾಗ ಯವ್ವಾ ನಾ ಒಳಗೆ ಬರುತ್ತಿನಿ ಬಂದು ನೋಡ್ತೀನಿ ಅಂತಾನ ಆರು ವರ್ಷದ ಮಗನ ಒಲಗುಂದದ ನಾಗಲಿಂಗ ಶಿವಯೋಗಿ ಮೈ ಮೈಮೇಲೆ ಬಟ್ಟಿ ಇಲ್ಲೋ ಮೈ ಮೇಲೆ ಬಟ್ಟಿ ಇಲ್ಲ ದಿಗಂಬರಳಾಗಿ ನಾ ಸ್ನಾನ ಮಾಡಕತ್ತೀನಿ ಅದಕ್ಕೆ ಬರಬೇಡ ನಾಗಲಿಂಗ ಅಂದಾಗ ಇಲ್ಲವೇ ಯವ್ವ ನಾನು ಬರ್ತೀನಿ ನಾನು ಭೂಮಿಗೆ ಬಂದ ದಾರಿ ಯಾವುದು ಅಂತ ನೋಡಬೇಕನ್ನ ಆಶೆ ನನಗಾಗ್ಯದ ಯವ್ವ ಬಾಗಿಲು ತೆಗಿ ನಾ ಬರ್ತೀನಿ ಅಂದಾಗ ಥೂ ಹುಚ್ಚ ಹೆಣ್ಣು ಮಕ್ಕಳನ್ನ ಬೆತ್ತಲೆ ನೋಡಿದ್ರೆ ಪಾಪ ಬರ್ತೈತಿಲ್ಲಿ ಏನು ಮಾತಾಡ್ತೀಯೋ ಹುಚ್ಚ ನಾಗಲಿಂಗ ಅಂದಾಗ ಯವ್ವ ಯವ್ವ ತಾಯಿ ಎನ್ನುವ ಎರಡು ಅಕ್ಷರದೊಳಗ ಪ್ರೀತಿ ಮಮತೆ ವಾಸಲ್ಯ ಕರುಣೆ ಐತಿ ಅಂತ ನಾ ತಿಳ್ಕೊಂಡಿದ್ದೆ ಯವ್ವ ಯವ್ವ ನಾನು ಭೂಮಿಗೆ ಬಂದ ದಾರಿ ಯಾವುದು ಅಂತ ನೋಡಿದ್ರೆ ನನ್ನ ನೋಡಿ ನನಗೆ ನಾಚಿಕೆಯಾಗ ಬರಬೇಕವ್ವ ಏನು ಮಾತು ಕಲ್ತೀಯಲೋ ನಾಗಲಿಂಗ ಅಂತ ಅಂದಕಿನ ಒಂದು ಸೀರೆಯನ್ನು ಮೈ ತುಂಬ ಸುತ್ತಿಕೊಂಡು ಬಂದು ಬಾಗಿಲಿಗೆ ತೆಗಿತಾಳ ಏನು ಮಾತಾಡ್ತೀಯಲೋ ಹೆಣ್ಣು ಮಕ್ಕಳನ್ನ ಬೆತ್ತಲೆ ನೋಡಿದ್ರೆ ಪಾಪ ಬರ್ತದ ಯವ್ವಾ ಭೂಮಿ ಮೇಲೆ ಇರಬಹುದಾಗಿರುವಂತ ಕತ್ತೆ ನಾಯಿ ಹಂದಿ ಪ್ರಾಣಿಗಳೆಲ್ಲ ಬೆತ್ತಲೆಯಾಗಿರ್ತವಲ್ಲ ಅವನ್ನ ನೋಡಿದ್ರೆ ಪಾಪ ಬರೋಂಗಿಲ್ಲ ಅಂತ ಕೇಳ್ತದ ಆರು ವರ್ಷದ ಮಗ ನಾಗಲಿಂಗ ಅವನು ನೋಡಿದ್ರೆ ಪಾಪ ಅವರು ಬರೋದಿಲ್ಲ ನಂದಾಗ ಥೂ ಏನು ಮಾತಾಡ್ತೀಯೋ ನಾಗೆ ನಡಿ ಮನೆ ಬಿಟ್ಟು ನಡಿ ಹೊರಗೆ ಅಂತ ತಿಳ್ಕೊಂಡು ಕುತ್ತಿಗೆಗೆ ಕೈ ಹಾಕಿ ದೂಕೆದಳು ಕೆಳಗೆ ಬಂದ ನಾನೇ ಭಾಗ್ಯವಂತ ನಾನೇ ಪುಣ್ಯವಂತ ಸಿಕ್ಕಿತ್ತು ನಮ್ಮವ್ವನ ಅಪ್ಪನ ನನಗೆ ಸಿಕ್ಕಿತ್ತು ಅಂದವನೇ ಆಗ ಮನೆ ಬಿಟ್ಟವ ನೇರವಾಗಿ ಲಿಂಗಸಗೂರು ತಾಲೂಕಿನ ಅಂಕಲಿ ಮಠಕ್ಕೆ ಹೋಗ್ತಾನ ನಿರುಪಾದಿ ಗುರುಗಳ ಸೇವೆಯನ್ನು ಹನ್ನೆರಡು ವರ್ಷಗಳ ಕಾಲ ಸೇವಾ ಮಾಡಿದ ಅದ್ವೈತದ ಶಿಖಾಮಣಿಯಾದ ಮುಂದೆ ಹದಿನೆಂಟು ಇಪ್ಪತ್ತು ವರ್ಷಗಳ ಆದ ಮೇಲೆ ನವಲಗುಂದದ ಸ್ಮಶಾನ ಜವಳಿಗೆರೆಯ ಸ್ಮಶಾನದೊಳಗ ಕುಂತಾನ ಊರು ಮಂದ್ಯಂತರ ಈ ಹುಡುಗ ಯಾರ ಮಗ ಗಡ್ಡ ಬಿಟ್ಟನ ಮೈ ಮೇಲೆ ಅರ್ಧ ಬರ್ಧ ಬಿಟ್ಟಿದವ ಯಾರ ಮಗ ಯಾರ ಮಗ ಅಂದಾಗ ಏ ನಾಗವನ ಮಗ ಅಲ್ಲನವ ಅವ ಆರು ವರ್ಷ ಇದ್ದಾಗ ಮನೆ ಬಿಟ್ಟು ಹೋಗಿದ್ನಲ್ಲ ಅವನೇ ನಾಗ ತಾಯಿಗೆ ಎಲ್ಲಿಲ್ಲದ ಆನಂದವಾಯಿತು ತಾಯಿಗೆ ಎಲ್ಲಿಲ್ಲದ ಆನಂದವಾಯಿತು ತಾಯಿ ಅಂತಳ ಹೋದ ಮಗ ಮರಳಿ ಬಂದನಲ್ಲ ಹೋಗ್ರಿ ಕರ್ಕೊಂಡು ಬರ್ರಿ ಅಂತ ತಿಳ್ಕೊಂಡ ಗಂಡನಿಗೆ ಕಳಿಸಿದಾಗ ಸುಡಗಾಣೆಗೆ ಬಂದು ಕುಂತ ನಮಗ ನಾಗಲಿಂಗ ನಿಮ್ಮ ಅಣ್ಣ ನಾನು ನಿಮ್ಮವ್ವ ನಿನ್ನ ಕಾಯ್ದಿದ್ವು ನೀನು ಬಾರೋ ಮನೆಗೆ ಬಾರೋ ಮನೆಗೆ ಬಂದ್ರೆ ನಾ ಬರ್ತೀನಿ ನಡಿ ಎಂದ ತಂದೆ ತಾಯಿ ಅಣ್ಣ ತಮ್ಮರು ನಾಗಲಿಂಗನ ಬರುವಿಕೆಗಾಗಿ ಕಾಯ್ತಾರ ರಾತ್ರಿ ಹತ್ತು ಗಂಟೆ ಆಯಿತು ಹನ್ನೊಂದು ಗಂಟೆ ಆಯಿತು ಹನ್ನೆರಡು ಗಂಟೆ ಆಯಿತು ಸ್ಮಶಾನದಲ್ಲಿ ಕಾಲವನ್ನು ಕಳೆದ ನಾಗಲಿಂಗ ಬರಲೇ ಇಲ್ಲ ಮಧ್ಯರಾತ್ರಿ ಹನ್ನೆರಡರ ಮೇಲೆ ಬಂದ ಮೇಲೆ ಬಂದಾಕ್ಷಣ ತಂದೆಗೆ ಸಿಟ್ಟು ಬಂದಿತ್ತು ನಾನು ಹೇಳಿ ಐದಾರ ತಾಸು ಆಗದೆ ಈಗ ಬಂದಿಯಲ್ಲ ಹೋಗೋದು ಹೋಗಿದ್ದ ಹಾಳಾಗಿ ಆ ಕಡೆ ಹೋಗಬಾರ್ದ ಮತ್ತೆ ಯಾಕೆ ಬಂದಿದ್ದಿ ತಂದಿ ಕೋಪದಿಂದ ಅಂತ ಹೋಗೋದು ಹೋಗಿದ್ದಿ ಆ ಕಡೆ ಹೋಗಬಾರ್ದ ಮತ್ತೆ ಯಾಕೆ ಬಂದಿರಿ ಹೋಗಿ ಹಂಗ ಭಿಕ್ಷೆ ಬಿಡ್ಕಂತು ಹೋಗುವಂದಾಗ ಅಂದಾಗ ಸಿಕ್ಕಿತು ನನಗೆ ಅಪ್ಪನ ಅಪ್ಪಣೆಯೇ ಸಿಕ್ಕಿತು ಅಂದು ಜನ್ಮ ಕೊಟ್ಟ ತಾಯಿ ಅಪ್ಪಣೆ ಕೊಟ್ಟಳು ಇಂದ ನಮ್ಮ ಅಪ್ಪ ನನಗೆ ಅಪ್ಪಣೆ ಕೊಟ್ಟ ಒಬ್ಬ ವ್ಯಕ್ತಿ ಬ್ರಹ್ಮಚಾರಿ ಆಗಬೇಕಾದ್ರೆ ಮಠಕ್ಕೆ ಸ್ವಾಮಿ ಆ ತಂದೆ ತಾಯಿ ಸಂಪೂರ್ಣ ಒಪ್ಪಿಗೆ ಇರಬೇಕು ಬಲವಂತ ಮಾಡಕೋ ಬರೋಂಗಿಲ್ಲ ಅವಧೂತ ನಾಗಲಿಂಗ ಶಿವಯೋಗಿ ಅಜಾತ ನಾಗಲಿಂಗ ಶಿವಯೋಗಿ ಭವತಿ ಭಿಕ್ಷಾಂಧ ಹಿಂತ್ಕೊಂಡು ತಂದೆ ತಾಯಿಯ ಮನೆಗೆ ಮೊದಲನೇ ಭಿಕ್ಷೆ ನಿಮ್ಮದಾಗಲಿ ಭವತಿ ಭಿಕ್ಷಾಂಧ ಹಿಂತ್ರುಕೊಂಡು ಭಿಕ್ಷೆ ಬಿಡುವಾಗ ತಾಯಿ ನಾಗಮ್ಮ ಕಣ್ಣೀರು ಹಾಕ್ತಾಳ ಊರು ಜನ ಅಂತರ ಅವ ಅವತಾರ ಪುರುಷ ಹುಟ್ಟಿ ಬಂದಿದ್ದು ಲೋಕ ಕಲ್ಯಾಣಕ್ಕಾಗಿ ಬಂದನ ನೀಡಿರಿ ಭಿಕ್ಷೆ ನೀಡಿ ಕಳಿಸ್ರಿ ಅವನ ಹಣೆ ಬರೆದಾಗ ಏನೈತಿ ಅದು ಆಗ್ತದೆ ಅಂತ ತಿಳ್ಕೊಂಡು ಹೇಳಿ ಕಳಿಸಿದ್ರು ನವಲಗುಂದದ ನಾಗಲಿಂಗ ಶಿವಯೋಗಿ ತಂದಿ ತಾಯಿ ಒಪ್ಪಿಗೆಯನ್ನು ತಗೊಂಡು ಅಜಾತನಾದ ಲೋಕದೊಳಗ ಪವಾಡ ಪುರುಷನಾದ ಶರೀಫನ ಗೆಳೆಯನಾದ ಕಾರಣ ಯಾವ ಲೋಕದೊಳಗೆ ಹೆಂಗಿರ್ತಾರೆ ಆಗೋದಿಲ್ಲ ಈ ಪ್ರಪಂಚದೊಳಗ ಅವರು ಬಾಯಾಗ ಯಾವ ಸಮಯಕ್ಕೆ ಏನು ಮಾತುಗಳು ಬರ್ತವೋ ಗೊತ್ತಿಲ್ಲ ಹಂಗ ಚಿಕ್ಕ ವಯಸ್ಸಿನವನಾಗಿರುವಂಥ ಶರೀಫ್ ಅಂತನ ನಿಮ್ಮಪ್ಪ ಯಾರೋ ಅವನೇ ನಮ್ಮಪ್ಪ ಅಂದಾಗ ಗುರು ಗೋವಿಂದ ಭಟ್ರು ಬಹಳ ಆನಂದ ಪರವಶರಾದ್ರು ಇದುವರೆಗೂ ನಾನು ಕಾದು ಕುಳಿತಿರಬಹುದಾಗಿರುವಂಥ ಶಿಷ್ಯ ಯೋಗ್ಯವದ ಶಿಷ್ಯ ಶಿಕ್ಕ ನನಗೆ ನಾನೇ ಭಾಗ್ಯವಂತ ನಾನೇ ಪುಣ್ಯವಂತ ಅಂದಾಗ ಅಜ್ಜುಮಾ ಏ ಹಿಮಾಮ ಇವನ ನನಗೆ ಒಪ್ಪಿಸ್ರಿ ನನಗೆ ಬಿಡ್ರಿ ನನ್ನ ಮಠಕ್ಕೆ ಬಿಡ್ರಿ ಅಂದಾಗ ಜನ್ಮ ಕೊಟ್ಟಿರುವಂಥ ತಾಯಿ ಅಂತಳೆ ಸ್ವಾಮಿ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಮುತ್ತಿಟ್ಟು ತುತ್ತಿಟ್ಟು ಕರಳನ್ನ ಕತ್ತರಿಸಿ ಹಡೆದ ನನ್ನ ಮಗನನ್ನು ನಾನು ಹೀಗೆ ಕಳಿಸ್ರಿ ಇರುವನ್ನೊಬ್ಬನೇ ಮಗ ನಾವಲ್ಲೇ ನಾವಲ್ಲಿ ಎಂದಾಗ ಹಿಮಾಮ ಸಾಹೇಬರು ಹೇಳ್ತಾರ ಯೋಗ್ಯವಾದ ಗುರು ಮನೆ ತನಕ ಬಂದನ ಒಳ್ಳೆ ಅನಬಾಡ ಹಜ್ಜುಮ ಕಳಸದ ಗುರು ಗೋವಿಂದ ಭಟ್ರು ಅಂದ್ರೆ ಸಾಮಾನ್ಯರಲ್ಲ ಅಂತ ಗುರುಗಳು ನಮ್ಮ ಮನೆಗೆ ಬಂದ ಮಗನ ಕೇಳ್ತಾರಂದ್ರ ಕೊಡು ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಸಂಸ್ಕಾರವಂತನಾಗಲಿ ಕೊಡು ಅಂದಾಗ ತಾಯಿಯ ಮನಸ್ಸು ಒಪ್ಪೋದಿಲ್ಲ ಕಾರಣ ಇರೋದು ಒಂದ ಕೂಸ ಕೊಟ್ಟ ನಾನೇನು ಮಾಡ್ಲಿ ಅಂತಳೆ ತಾಯಿ ಅದಕ್ಕ ಹತ್ತು ದೇವರ ಪೂಜಿಸುವುದಕ್ಕಿಂತ ಹೆತ್ತವುಗಳನ್ನು ಪೂಜಿಸಬೇಕು ಜನ್ಮ ಕೊಟ್ಟಂಥ ತಂದೆ ತಾಯಿಗಿಂತ ದೇವರು ಯಾರೂ ಇಲ್ಲ ಅನ್ನೋದು ಲೋಕದೊಳಗ ಶರಣ ಸಂತ ಮಹಾತ್ಮರು ತಂದೆ ತಾಯಿಗಳ ಸೇವೆ ಮಾಡಿದವರು ಬಹಳ ದೊಡ್ಡವರು ಈ ಲೋಕದಾಗ ಏ ನಾವು ಸಹಿತ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸಬೇಕು ಉಡಾಳಿದ್ದ ಮಗ ಅವು ಎರಡು ಇಲ್ಲಿ ಬಂದು ಕೂಡ್ರಿ ಅಲ್ಲಿ ಮಾತಾಡ್ಕೊಂಡು ಕೂಡಬಾರ್ದು ಸಣ್ಣ ಬರ್ರಿ ಈ ಕಡೆ ಬರ್ರಿ ವಿಶ್ವೇಶ್ವರ ಮಹಾರಾಜಕೀ ನೀವು ಅನ್ಬಂಡ್ರಿ ಅವ ಹ್ಮ್ ಒಟ್ಟು ಅನುಭಡ್ರಿ ಆಗಿದ್ದಾಗಲಿ ನೋಡಮ್ಮ ನಮ್ಮ ಶರಣರು ಹೇಳ್ತಾರ ಇವತ್ತು ವಿಶ್ವೇಶ್ವರ ಕಿ ಈಗ ನಮ್ಮ ತಾಯಿ ಒಳಗಂತೈತಿ ನೋಡಮ್ಮ ಶಾಂಭವಿ ಮಾತಾಕಿ ಅಯ್ಯಯ್ಯ ನಮಗೆ ಯಾಕೆ ಬೇಕು ಬೇಡ ಐ ಅನ್ನಂಗಾಗೈತೆ ಹಾ ನುಡಿಬೇಕೆವು ಶಿವನಾಮ ನುಡಿಬೇಕ್ಯಾವ ಹಾಂ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದ ಒಂದು ಕೆಲವೊಂದು ನಂಬಿಕೆ ಇದ್ವು ಅಡಿಗೆ ಮಾಡ್ಕೋ ಅಂತ ತಾಯಿ ಅಡಿಗೆ ಮಾಡ್ಕೋ ಅಂತ ಕುಂತಾಗ ಒಲ್ಲಿ ಅಂತ ಶಬ್ದ ಮಾಡಿತ್ತು ಅಂದ್ರೆ ಏ ಇವತ್ತು ಯಾರ ಬೀಗರು ಬರ್ತಾರ ಫೋನ್ ಇದ್ದ ಏನಿದ್ದ ಆಗಿನ ಕಾಲಕ್ಕೆ ನಂಬಿಕೆ ಒಲ್ಲಿ ಓದಿತ್ತಂದ್ರೆ ಯಾರ ಬೀಗರು ಬಿಸ್ರು ಬರ್ತಾರ ಅಂತ ಅದೊಂದು ನಂಬಿಕೆ ಇತ್ತು ಯಾರ್ದಾದ್ರೂ ಕೈ ಕಾಲು ಹಿಂಗೆ ಕೆರೆ ಕತ್ತಿದ್ದು ಅಂದ್ರೆ ಇವತ್ತೇನೋ ಜಗಳ ಆಗ್ತೈತಿ ನೋಡ್ರಿ ಸುಮ್ಮ ಜಗಳ ಆಡ್ತಿದ್ವು ಅತ್ತಿ ತುರ್ಬ ಸೊಸಿ ಕೈಯಾಗ ಸೊಸಿ ತುರ್ಬ ಅತ್ತಿ ಕೈಯಾಗ ಜಗಳ ಆಡ್ತಿದ್ದು ಅವಾಗ ಹಾಂ ಅದು ಹೋತು ಇದು ಯಾರಾದ್ರೂ ನೆಂಟ್ರು ಗಿಂಟ್ರು ಬರೋರು ಇದ್ರೆ ನೆನ್ಸ್ರಿ ಏನು ಬರ್ತದ್ದು ಈ ಅಂತಲ್ಲ ಗೊತ್ತೈತೇನೆ ಬಿಕ್ ಗೊತ್ತದಲ್ಲ ಹ್ಞೂ ಇದು ಬಿಕ್ಕ ತಾಯಿ ಇರೋ ಒಬ್ಬನ ಮಗ ಬಹಳ ಚಂದ ಓದಿದ್ದ ನೌಕರಿ ಬಂತು ನೌಕರಿ ಮಾಡೋಕ್ಕಂತೇಳಿ ತಾಯಿಯನ್ನು ಬಿಟ್ಟು ಬಹಳ ದೂರ ದೇಶಕ್ಕೆ ಮಗ ನೌಕರಿ ಮಾಡೋಕೆ ಹೋಗಿದ್ದ ಇದು ಈಗಿಂದಲ್ಲ ನಲ್ವತ್ತು ವರ್ಷಗಳಿಂದ ಫೋನು ಮೊಬೈಲ್ ಬರೋಕ್ಕಿಂತ ಮುಂಚೆ ಜೀವನ ಟಿ ವಿ ಬರೋಕ್ಕಿಂತ ಮುಂಚೆ ಜೀವನ ಹೋಗಿ ಒಂದು ಆರೇಳು ತಿಂಗಳಾಗಿತ್ತು ಹಳ್ಳ್ಯಾಗ ಒಬ್ಬಕ್ಕೆ ತಾಯಿ ತಂದೆ ಸರಿ ಹೋಗಿದ್ದ ತಾಯಿ ಒಬ್ಬಕ್ಕೆ ಹೊತ್ತು ಮುಳುಗಿದ ಮೇಲೆ ಆ ಹೆಣ್ಮಗಳಿಗೆ ಕಣ್ಣು ಕಾಣ್ತಿದ್ದಿಲ್ಲ ಆ ಹೆಣ್ಮಗಳು ಇನ್ನೇನು ಹೊತ್ತು ಮುಳುಗ ಕತ್ತಿತ್ತು ಹೊತ್ತು ಮುಳುಗೋ ಸಮಯದೊಳಗೆ ಮನೆ ಮುಂದೆ ಕಟ್ಟಿ ಕಟ್ಟಿ ಮೇಲೆ ಪಡಿಸಲೆಗೆ ಕುಂತಿದ್ಲು ಪಡಿಸಲೆಗೆ ಕುಂತು ಹಿಂಗ ಪಡಿಸಲೆಗೆ ಏನೈತೆ ಜ್ವಾಳ ಹಸಿ ಮಾಡ್ಕೊಂತ ಕುಂತಿದ್ಲು ಆ ಜ್ವಾಳ ಹಸಿರು ಮಾಡ್ಕೊಂತ ಕುಂತಾಗ ಬಿಕ್ಕಿಡ್ದು ಆ ಮುದುಕಿಗೆ ಅಂತ ಅಂತಿಂಗ ಬಿಕ್ಕಿಡ್ದು ಆ ಬಿಕ್ಕ ಹಿಡ್ದಾಗ ಓಣಗಿನ ಹೆಣ್ಮಕ್ಳೆಲ್ಲ ಕೇಳ್ತಾರೆ ಕೇಳ್ತಾರೆ ಬಿಕ್ಕ ಬಿಕ್ಕಿಡ್ದವಳ ಯಾರು ನೆನ್ಸಕ್ ಬಿಕ್ಕ ಬಿಕ್ಕಿಡದವಳ ಯಾರು ಅಂದಾಗ ಅವಾಗ ಆ ತಾಯಿ ಹೇಳ್ತಾಳೆ ಏನಿಲ್ಲ ಯವ್ವಾ ನನ್ನ ಮಗ ನೌಕರಿ ಹೋಗಿ ಆರು ಏಳು ತಿಂಗಳಾಗೈತಿ ಮತ್ತೆ ಅಲ್ಲಿ ಊಟ ಹೆಂಗೋ ಏನು ವ್ಯವಸ್ಥೆ ಏನು ಹೆಂಗ ಅದಕ್ಕೆ ನನ್ನ ಮಗನ್ನ ನೆನೆಸಿ ಜೀವ ಬಿಕ್ಕ ಹಿಡ್ದಾವ ಅಂತೇಳಿ ಹೆಣ್ಮಗಳು ಒಂದು ಸ್ವಲ್ಪ ನೀರು ಕುಡ್ದಗಳನ್ನು ಬಿಕ್ಕ ನಿಲ್ಲುತ್ತಿದ್ದು ಇಲ್ಲಿ ಆ ತಾಯಿಯ ಮಗ ಗೆಳೆಯರೊಡನ ಊಟ ಕುಂತಾಗ ಅವನಿಗೆ ಬಿಕ್ಕಿ ಇಡಿತೇವ ಮಠ ಮಠ ಮಧ್ಯಾಹ್ನ ಆ ಬಿಕ್ಕಿ ಹಿಡಿದಾಗ ಗೆಳೆಯರು ಕೇಳ್ತಾರೆ ಯಾಕೋ ದೋಸ್ತ ಬಿಕ್ಕಿ ಹಿಡ್ದವಲ್ಲ ಯಾಕ ಯಾರು ನೆನ್ಸ ಅವಾಗ ಆತ ಹೇಳ್ತಾನ ಏನಿಲ್ಲಪ್ಪ ಊರಾಗ ಮನೆ ದೊಡ್ಡದು ನಮ್ಮದು ನಾ ಸಣ್ಣ ಬಿದ್ದಾಗ ಅಪ್ಪ ಸರಿ ಹೋಗ್ಯಾನ ಇರಕಿ ಒಬ್ಬಕ್ಕೆ ತಾಯಿ ಗೊತ್ತ ಮುಳುಗಿದ ಮೇಲೆ ಅಕ್ಕಿಗೆ ಕಣ್ಣು ಕಾಣಂಗಿಲ್ಲ ಸರಿಯಾಗಿ ಕಿವಿ ಕೇಳೋಂಗಿಲ್ಲ ಇನ್ನು ಉಂಡಳು ತಿಂದಳು ಬೀಸದಳು ಪಾಡಿದಳು ಚೊಲೋದಳು ಹೆಂಗದಳಿ ಏನೋ ಅದಕ್ಕೆ ನಮ್ಮವನ ಜೀವ ನನಗೆ ನೆನೆಸಕ್ಕೆ ಅದಕ್ಕೆ ನನಗೆ ಬಿಕ್ಕಿಡ್ದವ ಅಂತೇಳಿ ಅವ ತಾಯಿ ನೆನೆಸಿ ಒಂದು ಹನಿ ನೀರು ಕುಡಿತನ ಬಿಕ್ಕ ನಿಲ್ತವ ಇದಕ್ಕೆ ಕರಗಿಳ್ರಿ ಅವ ಇನ್ನು ಹೊಸದಾಗಿ ಮದುವೆಯಾಗಿರ್ತದ ಹೊಸದಾಗಿ ಮದುವೆಯಾಗಿರ್ತದ ಹೊಸದಾಗಿ ಮದುವೆ ಆದಾಗ ಕೈತೊಂಬೆ ಮೆಹೆಂದಿ ಹಚ್ಚಿರ್ತಾರೆ ಆ ಕೈತೊಂಬೆ ಮೆಹೆಂದಿ ಹಚ್ಚಿ ಆವಾಗ ಮನೆ ತುಂಬ ಬೀಗರು ಬಿಸ್ರು ನೆಂಟರು ಬಂದಿರ್ತಾರೆ ಮೇಲೆ ಹಾಕಿರ್ತಾರೆ ಹಿಂಗ ಯಾವ ಜೀವ ಕೈತ ನೋಡು ಇವತ್ತು ಬಂದಾಗ ಹ್ಞೂ ಇನ್ನು ಹೊಸದಾಗಿ ಮದುವೆ ಈ ಕಡೆ ಬಿಡ್ರಿ ಅವು ಹಿಂಗಡಿ ಇವತ್ತು ಯಾಕೆ ಎಂಟನೇ ಅಲ್ಲ ಹೊಸದಾಗಿ ಮದುವೆ ಆಗಿತ್ತು ಹೊಸದಾಗಿ ಮದುವೆ ಆದಾಗ ಕೈ ತುಂಬ ಬಳ್ಳಿ ಆಮೇಲೆ ಹೆಚ್ಚ ಬಹಳ ಸೂಕ್ಷ್ಮಿಯಾಗಿರ್ತಾರೆ ಮನೆ ತುಂಬ ಇರ್ತಾರೆ ಕೈ ತುಂಬ ಮೆಹಂದಿ ಹೆಚ್ಚಿರ್ತಾರೆ ಬಹಳ ಅಲಂಕಾರ ಆಗಿರ್ತಾಳೆ ಹೆಣ್ಮಗಳು ಬಹಳ ಸೂಕ್ಷ್ಮಿಯಾಗಿರ್ತಾಳೆ ಅದೇ ಆಗಿ ಒಂದು ಹದಿನೈದು ದಿವಸ ಆಗಿರ್ತದೆ ಹದಿನೈದು ದಿವಸ ಆದಾಗ ಹೆಣ್ಮಗಳನ್ನ ತವರು ಮನೆಗೆ ಬಿಟ್ಟು ಗಂಡ ಊರಿಗೆ ಹೋಗಿರ್ತಾನೆ ಅವಾಗ ಈ ಹೆಣ್ಮಗಳಿಗೆ ಬಿಕ್ಕಿಡ್ತೇವೆ ಸೂಕ್ಷ್ಮ ಬಿಕ್ಕಿ ಇವು ಬೇರೆ ಅವು ಕಬಾಡ ಬಿಕ್ಕಿ ಬೇರೆ ಈಕಿ అంత బిక్కి ఇంక బిక్కి మనకి తుమ్ మంది ఇలా ఎయి బిక్కి యారు హిక్కి హి అని నెనస్లో కతారు యారు పాప సాల పాలా మి సీరి తంది ఆ ఇమ్ ఐ కట్ సీరి తంది యారు నెనసకార అవురు నెనస్లో కత్ారు వస్తా మధ్యవద చంద జీవన ನೋಡಬೇಕು ಹೊಸದಾಗಿ ಮದುವೆ ಆದಾಗ ಪ್ರಪಂಚನ ಕಾಣಂಗಿಲ್ಲ ಏನು ಈಕೆ ಕೈ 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 ಹಿಡ್ಕೊಂಡು ಅಡ್ಡಾಡೋದೇನು ಒಂದ ಪಪುಷಿ ಬಟ್ಲಾಗೆ ಎರಡು ಪೈಪ್ ಹಾಕಿ ಕುಡಿಯೋದೇನು ಹಾಂ ಒಂದ ಎಳಿನೀರ್ನಾಗ ಎರಡು ಪೈಪ್ ಹಾಕಿ ಕುಡಿಯೋದೇನು ಹೊಸದಾಗಿ ಆಗಿತ್ತಂತ ಪಿಕ್ನಿಕ್ ಕರ್ಕೊಂಡು ಹೋಗ್ಬೇಕಂತೇಳಿ ಮನೆಗೆಲ್ಲ ವ್ಯವಸ್ಥೆ ಮಾಡಿದ್ರೆ ಗಂಡನ ಕರ್ಕೊಂಡು ಗಂಡ ಹೆಣ್ತಿ ಪಿಕ್ನಿಕ್ ಹೋಗ್ಯಾರ ಎಲ್ಲರೂ ಹೋಗ್ಬೇಕಿಲ್ಲ ಉಡುಪಿ ಕೊಡೇಕಾನೆಲ್ಲ ದೂರ ದೂರ ಅವ ಎಲ್ಲಿಗೆ ಬಂದಾನ ಶಾಪುರ್ ಗುಡ್ಡಕ್ಕೆ ಬಂದನ ಹೆಂಡತಿ ಕರ್ಕೊಂಡು ಬೇರೆ ಎಲ್ಲಿ ಸಿಗ್ಲಿಕ್ಕಿಲ್ಲ ಅದು ಬರಗಾಲ ಬಿಸಗಾಲ ಬಿಸ್ಲಗಾಲ್ದಾಗ ಶಾಪರು ಗುಡ್ಡಕ್ಕೆ ಬಂದಾನ ಗುಡ್ಡಕ್ಕೆ ಬಂದಾರ ಇಬ್ಬರು ಹೊಸದಾಗಿ ಮದುವೆ ಆಗೈತಿ ಹೆಂಡತಿನ ಮ್ಯಾಲೆ ಕುಂದು ತಾನು ಕೆಳಕುಂತು ಹೆಂಡತಿನ ವರ್ಣನೆ ಅವ ನಲ್ಲೇ ಏನು ನಿನ್ನ ಕಣ್ಣುಗಳು ಅಕ್ ಆಕಾಶದಲ್ಲಿರುವ ನಕ್ಷತ್ರ ಇದ್ದ ಹಾಗೆ ಅವ ಅಕ್ಕಿ ಸೋ ಥ್ಯಾಂಕ್ ಯು ಅನ್ನಕ್ಕಿ ನಲ್ಲೇ ಏನು ನಿನ್ನ ಮೂಗು ಸಂಪಿಗೆ ಸಂಪಿಗೆ ಇದ್ದ ಹಾಗೆ ಇದೆ ಅಕ್ಕಿ ಥ್ಯಾಂಕ್ ಯು ನಲ್ಲೇ ಏನಿ ನಿನ್ನ ಹಲ್ಲು ದಾಳಿಂಬ್ರಿ ಬೀಜ ಇದ್ದಂಗೆ ಅದಾವ ಥ್ಯಾಂಕ್ ಯು ಅಂದ ಹಿಂಗೆ ವರ್ಣನೆ ಮಾಡ್ಕೊಂತ ಏನು ಮಾಡ್ದೆ ನಿನ್ನ ಕೂದಲು ಹಂಗ ಹಿಂಗೆ ಕೂದಲು ಹಿಂಗೆ ಹೊಸದಾಗಿ ಮದ್ವೆದಾಗ ಬಲು ಚೆಂದ ಹೊಸದಾಗಿ ಮದುವೆ ಹೋದಾಗ ನೋಡಬೇಕು ನಿನ್ನ ಬಿಟ್ಟು ನಾನು ಇರೋಂಗಿಲ್ಲ ನನ್ನ ಬಿಟ್ಟ ನೀನು ಇರಬಾರ್ದೆ ಅದ ಮದುವೆಯಾಗಿ ಎರಡು ಮಕ್ಕಳಾದ ಮೇಲೆ ಗಂಡ ಮಂದಿ ದೇವ್ರ ಗುಡಿಗೆ ದಿನ ಜಗಳ ಆಗ್ತದೆ ಅವಾಗ ಶುರುವತ್ತ ಈ ಮನೆಯಾಗ ಇರಬೇಕು ಇಲ್ಲ ಲೋಕದೇವಾರ ಬಲು ಚಂದ ಮನದೇ ಮಾಡಕ್ಕ ಏನು ಮಾಡಿದ ನಲ್ಲೇ ನಿನ್ನ ಕಣ್ಣಾಗ ಇಡೀ ಮೇಲೆ ತಾಲೂಕು ಕಾಣತಂದ ಮಗ ಆಕೆ ಸೋ ಥ್ಯಾಂಕ್ ಯು ಅಲ್ಲಿ ಏನಾಗಿತ್ತಂದ್ರೆ ಪಾಪ ಒಬ್ಬ ರೈತನು ಎರಡು ಎಮ್ಮೆ ಕಳೆದ ಮೂರು ತಿಂಗಳಾಗಿತ್ತು ಯಾಯ ಸ್ವಾಮಿಗಳು ಸ್ವಾಮಿಗಳ ಪಂಚಂಗೇಳಿ ಯಾ ಹೇಳ್ತಾರೆ ಎಲ್ಲ ದಿಕ್ಕು ಹುಡುಕಿ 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 ಸಾಕಾಗಿ ಹೋಗಿತ್ತು ದೊಡ್ಡ ಬೇನಿ ಮರ ಆಕಡೆ ಇವು ಎರಡು ಕುಂತಾವ ಈ ಕಡೆ ಇವಾಗ ಕುಂತಾನ ಸುಸ್ತಾಗಿ ಹುಡುಕಿ ಹುಡುಕಿದ್ರು ಎಮ್ಮೆ ಸಿಗಲಿಲ್ಲ ಇವ ಶುರು ಮಾಡಿದ್ನಲ್ಲ ನಲ್ಲೇ ನಿನ್ನ ಕಣ್ಣಾಗ ಇಡೀ ಆಲಮೇಲ ತಾಲೂಕು ಕಾಣುತ್ತಂದಾಗ ಎದ್ದು ಬಂದ ರೈತ ಎಪ್ಪಾ ಅಂದ ಏನು ಯಜಮಾನ ನೀನು ಹೆಂಡತಿ ಕಣ್ಣಾಗ ಇಡೀ ಆಲಮೇಲ ತಾಲೂಕು ಕಾಣುತ್ತಲ್ಲ ಎಪ್ಪ ಏ ಕಾಣುತ್ತ ಎಪ್ಪ ನಾನು ಎರಡು ಎಮ್ಮಿ ಕಳೆದು ಎರಡು ತಿಂಗಳಾಗೈತಿ ನಿನ್ನ ಹೆಣತೆ ಕಾಣಾಗಿದ್ರು ಹುಡುಕಿಯಾರ ಅವತ್ತು ಹೋಗಿ ನನ್ನಂತ ಹಂಗಾ ಹೊಸ್ತಾಗಿ ಮದುವೆ ಹೋದಾಗ ಏಯ್ಯ ಏ ನೋಡಿ ಇದು ಏಯ್ ನನ್ನ ಅನಕ್ಕಾರು ಹ್ಞೂ ಹ್ಞೂ ಹಾಂ ಅವಾಗ ಏಯ್ ಯಾರ ನಷ್ಟಕ ಹೇಳ್ತಾರೆ ಹೇಳಂದ ಗಿಕ್ಕಿ ಆ ಊರು ನೆನ್ಸಕತ್ತೆ ಏಯ್ ಯಾರಂದ್ರೆ ನಮ್ಮ ಯಜಮಾನ್ರು ನೆನೆಸಾಕತ್ತೆ ಅವರು ಹೌದು ಹಂಗ ತಾಯಿ ಮಗನನ್ನೇ ನೆನೆಸಿದ್ರೆ ಬಿಕ್ಕಿ ಹಿಡಿತೇವ ಮಗ ತಾಯಿಯನ್ನೇ ನೆನೆಸಿದ್ರೆ ಬಿಕ್ಕ ಹಿಡಿತೇವ ಗಂಡ ಹೆಂಡತಿಯನ್ನು ನೆನೆಸಿದ್ರೆ ಬಿಕ್ಕ ಹೆಂಡತಿ ಹೆಂಡತಿಯ ಗಂಡನನ್ನು ನೆನೆಸಿದ್ರೆ ಹಂಗೆ ಬಿಕ್ಕಿ ಹಿಡಿತೇವ ಪುಣ್ಯಕ್ಷೇತ್ರವಾಗಿರುವಂಥ ಆಲಮೇಲ ಪುಣ್ಯಕ್ಷೇತ್ರ ವಿಶ್ವೇಶ್ವರ ದೇವಸ್ಥಾನದಾಗ ಪುರಾಣಕ್ಕೆ ಬಂದಿರುವಂಥ ಎಲ್ಲ ನನ್ನ ತಂದೆ ತಾಯಿಗಳು ನೀವು ಜೈ ಘೋಷ ಮಾಡಿದ್ರ ವಿಶ್ವೇಶ್ವರನಾಗ ಕಾಳಮ್ಮಗೆ ಬಿಕ್ಕಿ ಹಿಡೀಬೇಕು ಹಂಗೆ ಜೈ ಘೋಷ ಮಾಡ್ರಿ ವಿಶ್ವೇಶ್ವರ ಮಹಾರಾಜ ಕೀ ಮುಂದ್ ಕುಂತರ ಅಷ್ಟ ಇಂದ್ ಕುಂತರ ಐ ನಮಗೆ ಹಾಕಬೇಕು